ಏನು ಬೆಳೆಯೋಕ್ಕಾಗಲ್ಲ.
ಮುಂಚೆ ತಂದೆ ತಾಯಿ ಮಕ್ಕಳಿಗೆ ಬೆಳಗ್ಗೆ ಎಬ್ಸಿ ಗದ್ದೆಗೆ ಅಥವಾ ತೋಟಕ್ಕೆಲ್ಲ ಕಳಿಸಿ ಕೆಲಸ ಮಾಡಿಸ್ತಾ ಇದ್ರು. ಈಗಿನ ಪೋಷಕರು ಆ ಮಾರ್ಗದಲ್ಲಿ ಎಡವುತ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ನೀವೇನ್ ಹೇಳ್ತೀರಿ?
ಅಕ್ಷರ ಜ್ಞಾನ ಅವತ್ತಿನ ಮಕ್ಕಳಿಗೆ ಅವತ್ತಿನ ತಂದೆ ತಾಯಿಗೆ ಗೊತ್ತಿದ್ದಿರಲಿಲ್ಲ, ಅದರಿಂದ ಏನು ಉಪಯೋಗ ಅನ್ನೋದ್ರ ಬಗ್ಗೆ. ಇವತ್ತಿನ ತಂದೆ ತಾಯಿಗಳು ಎಲ್ಲರೂ ಎಚ್ಚೆತ್ಕೊಂಡಾರೆ, ಎಷ್ಟು ರೈತಾಪಿ ಜೀವನದಲ್ಲಿ ದುಡಿಮೆ ಮಾಡೋರು ನಮ್ದು ಇಷ್ಟೇ ಅಂತೇಳಿ. ಹಾಗಾಗಿ ಅವ್ರನ್ನ ಏನಪ್ಪ ಅಂದರೆ ನಮ್ಮ ರೈತಾಪಿ ಜೀವನಕ್ಕಿಂತ ಅವ್ರನ್ನ ಆ ಕಡೆ ಬದುಕಿ ಕಳಿಸ್ಲೇಬೇಕು, ಅನಿವಾರ್ಯ ಅದು.
ಉದ್ಯೋಗ ಮತ್ತು ಕೃಷಿ ಎರಡರೊಳಗೆ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಅರ್ಜಿ ರಮೇಶ್ ಅವರಿಗೆ ಹೇಳಿದ್ರೆ ಯಾವ್ದು ಆಯ್ಕೆ ಮಾಡ್ತೀರಿ?
ನಾವು ಉದ್ಯೋಗನೇ ಆಯ್ಕೆ ಮಾಡ್ಕೊಳ್ರಿ ಅಂತ ಮಕ್ಳಿಗೆ ಹೇಳ್ತೀವಿ.
ಯಾವುದೇ ಕಾರಣಕ್ಕೂ ಕೃಷಿ
ಯಾವ ಕಾರಣಕ್ಕೂ ಈ ಕೃಷಿ ಬೇಡ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜೀವನ ಅದೇ ಹೇಳ್ತೀವಲ್ರಿ.
ಅಷ್ಟು ಬೇಜಾರು ಬರೋಕ್ಕೆ ಕಾರಣ ಏನು?
ಇವತ್ತು ನೋಡ್ರಿ, ಒಂದು ಉದಾಹರಣೆ ಅಂತ ಹೇಳಿದ್ರೆ, ಈಗ ನಂದೇ ಅಡಿಕೆ ಹೋದ ಸರಿ 10 ಕ್ವಿಂಟಲ್ ಅಡಿಕೆ ಆಯಿತು. ಈ ಸರಿ ರೋಗ ರುಜಿ ಅದು ಇದು ಬಂತ ಹೇಳಿ 6 ಕ್ವಿಂಟಲಿ ಡೌನ್ ಆಯಿತು. ಈಗ 50,000ದಂತೆ ಎಷ್ಟು ಲಾಸ್ ಆಯಿತು, ಎಲ್ಲಿ ಬದುಕೋಕ್ಕಾಗುತ್ತೆ?
ತೋಟದ ಲೆಕ್ಕಾಚಾರದಲ್ಲಿ ಲಾಭದಾಯಕ ಬೆಳೆ ಬೆಳೀತಾ ಇದ್ದಾರೆ. ಪ್ರತಿ ವರ್ಷ ಹೆಚ್ಚುವರಿ ಆಗ್ತಾ ಹೋಗುತ್ತೆ ಇಳುವರಿ. ನಿಮ್ಮ ಹತ್ರ ಯಾಕೆ ಕಮ್ಮಿ ಆಗ್ತಾ ಇದೆ?
ಖಂಡಿತ ಬರಲ್ಲ. ಇಲ್ಲ, ಎಲ್ಲರಿಗೂ ಅಷ್ಟೇ. ನಾನು ಒಬ್ಬನೇ ರೈತ ಅನ್ನೋ ಪ್ರಶ್ನೆ ಅಲ್ಲ. ಈ ವರ್ಷ ಅಡಿಕೆ ಹೆಚ್ಚುವರಿ ಬಂದರೆ ಮುಂದಿನ ಸರಿ ಕಡಿಮೆ ಬಂದೇ ಬರುತ್ತೆ.
ಹ್ಮ್ ಹ್ಮ್
ನೋಡಿ, ಹೋದ ಸರಿ ಈಗ ಶುಂಠಿ ಬೆಳೆ, ನಾನು ಶುಂಠಿ ಹಾಕಿದ್ದೀನಿ. 12,000 ರೂಪಾಯಿ ರೇಟಲ್ಲಿ ಶುಂಠಿ ಬೀಜ ತಗೊಂಡು ಶುಂಠಿ ಬೆಳೆದ್ವಿ. ಇವತ್ತಿನ ರೇಟ್ ಏನಾಯ್ತಪ್ಪ ಅಂದರೆ 2,500ಕ್ಕೆ ಬಂತು.
ಹ್ಮ್ ಹ್ಮ್ ಹ್ಮ್
ಹೆಂಗೆ ರೈತ ಬದುಕಕ್ಕೆ ಸಾಧ್ಯ?
12,500ಕ್ಕೆ ಬೀಜ ಖರೀದಿ ಮಾಡಿ ಹಾಕಿ ಇವತ್ತು 2,500.
2,500ಕ್ಕೆ ಶುಂಠಿ ಕೊಟ್ಟಿದ್ದೀವಿ. ಈಗ 10 ಕ್ವಿಂಟಲ್ ಶುಂಠಿಗೆ 12,000 ಅಂತ ದುಡ್ಡು ಎಷ್ಟಾಗುತ್ತೆ ಸ್ವಾಮಿ?
ಒಂದು ವರ್ಷ ಲಾಭ ಆದರೆ ಮತ್ತೊಂದು ವರ್ಷ ನಷ್ಟ.
ಹಾಂ, ಅದೇ ಅಷ್ಟು ಅನಿವಾರ್ಯ. ಆಮೇಲೆ ಬೇಕಾ ಈಗೆಲ್ಲ ಶುಂಠಿ ಬೆಳೆ ರೋಗ ರುಜಿ ಬಂದು ಭಾಳ ಅಷ್ಟು ಬೇಗ ಶುಂಠಿ ಬೆಳೆಯೋಕ್ಕಾಗಲ್ಲ. ಯಾಕಂದ್ರೆ ಭೂಮಿ ಹಾಕಿ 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 ಆ ಸತ್ವ ಕಳ್ಕೊಬಿಟ್ಟೈತೆ.
ಎಷ್ಟು ಎಕರೆ ಪ್ರದೇಶದಲ್ಲಿ ಶುಂಠಿ ಬೆಳೆದಿದ್ದೀರಿ?
ನಾವು ಸಾಮಾನ್ಯ ಒಂದು 10 ಎಕರೆ ಪ್ಲಾಟಲ್ಲಿ ಈ ಕಡೆಯಿಂದ ಹಾಕ್ತಾ ಹೋಗೋದು, ಮತ್ತೆ ಅಲ್ಲಿ ತಲೆ ಕೂಡಿದ ಕೂಡಲೇ ಮತ್ತೆ ಮತ್ತೆ ಕೆಳಗಿಂದ ಬರೋದು. ಹಾಕಿ ಜಾಗದಲ್ಲಿ ಹಾಕಿ ಹಾಕಿ ಒಂದು 2 ವರ್ಷ ಗ್ಯಾಪ್ ಕೊಡ್ತೀವಿ. ಆಮೇಲೆ ನೆಕ್ಸ್ಟ್ ಅಲ್ಲಿಗೆ ಬರಲೇಬೇಕಾಗತ್ತೆ ಅನಿವಾರ್ಯ.
3 ವರ್ಷ ಬಿಟ್ಟು ಹಾಕ್ಬೇಕು ಅಂತಾರಲ್ಲ, ನೀವು 3 ವರ್ಷ ಬಿಟ್ಟು ಹಾಕ್ತೀರಾ?
3ರಿಂದ 4 ವರ್ಷ ಬಿಟ್ಟು ಹಾಕಿದ್ದೀವಿ.
ಹಾ.
ಅದು ಮಾಕಾಳಿ ಅದು ಇದು ರೋಗ ಅಂತ ಹೇಳಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಯಾವ ಮೆಡಿಷನ್ನಲ್ಲೂ ಆಗಲ್ಲ.
ಹ್ಮ್
ಈಗ ನಾವೇ ಗೊಬ್ಬರದ ಅಂಗಡಿ ಔಷಧಿ ತರಲಿಕ್ಕೆ ಹೋದರೆ ಅವ್ರಿಗೆ ಪ್ರತಿ ಒಂದು ಔಷಧಿ ನಾವು ಔಷಧಿ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವುದರಲ್ಲೂ ಕಡಿಮೆ ಆಗೋದಿಲ್ಲ.
ಹ್ಮ್ ವೈಜ್ಞಾನಿಕವಾಗಿ ಎಲ್ಲಾ ರೋಗಕ್ಕೆ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿ ಕೃಷಿ ಇಲಾಖೆಯಲ್ಲೆಲ್ಲ ಹೇಳ್ತಾರೆ.
ಎಲ್ಲರೂ ಭರವಸೆ ಕೊಡ್ತಾರೆ. ಯಾವೊಂದು ಈಗ ನೋಡ್ರಿ, ಪಾಠ ಮಾಡೋದು ಭಾರಿ ಈಸಿ, ಅಂದರೆ ದುಡಿಯೇ ಮಾಡಿ ತೋರ್ಸೋದು ಭಾರಿ ಕಷ್ಟ ಆಗುತ್ತೆ ರೈತನಿಗೆ.
ಈ ತರ ಮಾಡಿ ಇಷ್ಟು ಇಳುವರಿ ಬರುತ್ತೆ.
ಅದು ಏನು ಬೇಕಾದ್ರೆ ನಾನು ಕೂತ್ಕೊಂಡು ಪಾಠ ಮಾಡ್ಬೋದು, ಆದರೆ ಅದೇ ಅನುಭವದಲ್ಲಿ ದುಡಿಮೆ ಮಾಡ್ಬೇಕಾದ್ರೆ ಅದ್ರ ಕಷ್ಟ ನಷ್ಟ ಏನು ಅಂತ ಗೊತ್ತಾಗುತ್ತೆ ಅಲ್ಲಿವರೆಗೆ ಗೊತ್ತಿರೋದು.
ಪ್ರಾಯೋಗಿಕವಾಗಿ ತೋಟದಲ್ಲಿ ಬಂದು ತುಂಬಾ ಬೆವರು ಹರಿಸ್ಬೇಕಾಗತ್ತೆ, ಪರಿಶ್ರಮ ಪಡಬೇಕಾಗತ್ತೆ.
ಆದ್ರೂ ಎಷ್ಟೇ ಕಷ್ಟಪಟ್ರು ಅದರಿಂದ ಒಳ್ಳೆ ಒಂದು ಫಲವತ್ತತೆ ಆಗಲಿ, ಆಮೇಲೆ ಒಂದು ಬೆಲೆ ಆಗಲಿ ಟೈಮಿಗೆ ಸರಿಯಾಗಿ ಸಿಗಲ್ಲ. ಹಾಗಾಗಿ ರೈತರು ಯಾವತ್ತೇ ಆಗಲಿ ಒಂದು ಸ್ವಲ್ಪ ಕೆಳಮಟ್ಟಕ್ಕೆ ಹೋಗ್ತಾರೆ ಬಿಟ್ಟರೆ ಮೇಲ್ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯತೆಯೇ ಆಗಲ್ಲ.
ಒಂದು
ಯಾರೋ ಒಬ್ಬರು ಅದೃಷ್ಟ, ಇವತ್ತೇನೋ 2000 ಈ ವರ್ಷದ ರೇಟಲ್ಲಿ 3000 ಇರುತ್ತೆ, ಅಕಸ್ಮಾತ್ ಏನೋ ಜಿಗಿದು 7, 8, 10 ಸಾವಿರಕ್ಕೆ ಅಕಸ್ಮಾತ್ ಯಾವತ್ತೋ ಒಂದು ವರ್ಷ ಹೋಗುತ್ತೆ. ಪುಣ್ಯಾತ್ಮಗ ಆ ರೇಟ್ ಏನಾರು ಸಿಕ್ಕರೆ ಅವನೊಂಚೂರು ಏನೋ
ಜಮೀನಿದ್ದವನ್ ಎಲ್ಲರೂ ಸೌಕಾರ ಅಲ್ಲ,
ಖಂಡಿತ ಅಲ್ಲ. ಜಮೀನು ಜಾಸ್ತಿ ಇದ್ದವನೇ ಬಡವ ಜಾಸ್ತಿ.
ರೈತ ಸುಖವಾಗಿದ್ದಾನೆ ಅಂತ ಹೇಳ್ತಾ ಇದ್ರೆ ಏನಂತೀರಿ ನೀವು?
ಅದು ನೋಡ್ರಿ, ಈ ವಿಷಯದಲ್ಲಿ ಹೇಳೋದಾದ್ರೆ ರೈತ ಯಾರೂ ಸುಖವಾಗಿಲ್ಲ. ಏನಪ್ಪ ಅಂತ ಹೇಳಿದ್ರೆ ಅಫಿಷಿಯಲಿಗೂ ನಮಗೆ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು 2 ದಿವಸ ಇಲ್ಲಪ್ಪ ಯಾಕ ಸಾಕಾಗಿದೆ ದುಡಿಯೋಕ್ಕಾಗಲ್ಲ ಅಂತ ಮನೆಯಾಗಿದ್ರೆ ನಮ್ಗೆ ಕೇಳೋರು ಯಾರು ಇಲ್ಲ. ಅಫಿಷಿಯಲ್ ಆದ್ರೆ ಹಂಗಲ್ಲ, ಅನಿವಾರ್ಯ ಹೋಗಲೇಬೇಕು, ಅಷ್ಟೊಂದು ನೆಮ್ಮದಿ. ಆದ್ರೂ ಬಿಟ್ಟರೆ ನಮ್ಮ ಜೀವನ ಭಾರಿ ಕಷ್ಟನೇ.
ತನಗ್ ತಾನೇ ಸೌಕಾರ ಅನ್ನೋ ಅಂತ ಒಂದು ನೆಮ್ಮದಿ ಬಿಟ್ರೆ ಬೇರೆ ಯಾವ ಸುಖ ಇಲ್ಲ ಅಂತ ಹೇಳಿ.
ಯಾವ ಸುಖ ಇಲ್ಲ ಇದರಲ್ಲಿ, ಅದು ಖಂಡಿತ.
28 ವರ್ಷಗಳ ಸುದೀರ್ಘ ಜೀವನದ ಅನುಭವದಲ್ಲಿ ನೀವು ಜೋಳ ಬೆಳೆದಿದ್ದೀರಿ. ಜೋಳದ ಬೆಳೆಯ ಬಗ್ಗೆ ಕೆಲವು ಮಾಹಿತಿ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಜೋಳ ಯಾವ ತರ ಖರೀದಿ ಮಾಡಬೇಕು, ಯಾವ ತರ ಸೀಡ್ಸ್ ಹುಡುಕ್ಬೇಕು, ಭೂಮಿಯ ಫಲವತ್ತತೆ ಯಾವ ತರ ನೋಡ್ಕೋಬೇಕು, ಮತ್ತೆ ಯಾವ ತರ ಹೂಟಿ ಮಾಡಿ ಬೆಳೆದು ಕಡೆಯಾದಾಗ ಯಾವ ತರ ಅದು ಫಲ ತಗೋಬೇಕು ಅನ್ನೋದು ಪ್ರಶ್ನೆ ನಂದು.
ನೋಡಿ, ಜೋಳದ ಬೆಳೆ ಈ ಮೊದಲೇ ಈ ಕೆಮಿಕಲ್ ಆಡಿಸೋದು ಬರೋಕ್ಕಿಂತ ಮುಂಚೆನೆ ಏನಪ್ಪ ಅಂತ ಹೇಳಿದ್ರೆ, ಬೇಸಿಗೆಯಲ್ಲಿ ಉಳಿಯ ಮಾಡಿ ಮಾಗಿ ಚಳಿಯಲ್ಲಿ ಅದನ್ನು ಒಂದು ಸ್ವಲ್ಪ ಬಿಸಿಲಿಗೆ ಕಾಯಿಸಿ,
ಯಾವ ಮಣ್ಣಿಗೆ ಜೋಳ ತುಂಬಾ ಚೆನ್ನಾಗಿ ಬರುತ್ತೆ?
ಅದು ಈ ಮುಂಗಾರಿನಲ್ಲಿ ಮಳೆ ಜಾಸ್ತಿ ಯಥೇಷ್ಟ ಆಗೋದ್ರೊಳಗೇನೆ ಭೂಮಿಗೆ ಡ್ರೈ ಮಣ್ಣಿಗೆ ಜೋಳ ಹಾಕ್ಬೇಕು ಒಂದು ಹದದಲ್ಲಿ. ಆವಾಗ ಜೋಳ ಒಳ್ಳೆ ರೀತಿಯಲ್ಲಿ ಬರುತ್ತೆ.
ಈ ಕಪ್ಪು ಮಣ್ಣು, ಕೆಂಪು ಮಣ್ಣು ಈ ತರ ಎಲ್ಲ ಇರುತ್ತೆ, ಮರಳು ಮಿಶ್ರಿತ ಮಣ್ಣು ಅಂತ ಹೇಳಿ. ಇದು ಯಾವ ಮಣ್ಣಿಗೆ ತುಂಬಾ ಚೆನ್ನಾಗಿ ಜೋಳ ಬರುತ್ತೆ?
ಈ ಕಪ್ಪು ಮಣ್ಣಿಗೆ ಚೆನ್ನಾಗಿ ಬರುತ್ತೆ, ಕೆಂಪು ಮಣ್ಣಿಗೂ ಫಲವತ್ತತೆ ಇರೋಂಥ ಮಣ್ಣಿಗೆ ಯಾವ ಮಣ್ಣಿಗಾದ್ರೂ ಬರ್ತೈತಿ. ಆದರೆ ಇವತ್ತು ಏನಪ್ಪ ಅಂದರೆ ಅಂತ ಏನು ಒಂದು ಕಳೆ ಔಷಧಿ, ಅದು ಜೋಳದ ಬೆಳೆಗೆ ಒಂದು 7-8 ವರ್ಷ ಅದು ಮಾಡಿಬಿಟ್ರೆ ಆಮೇಲೆ ಆ ಬೆಳೆ ಸರ್ವನಾಶ ಆಗುತ್ತೆ. ಹಿಂದೂ ಒಂದ್ಸರಿ ಹತ್ತಿ ಬೆಳೆ ಬಂದಾಗ ಅದು ಹಂಗೆ ಕೆಲವೇ ವರ್ಷದ ನಂತರ ಅದು ಸರ್ವನಾಶ ಆಯಿತು. ಅದೇ ರೀತಿ ಈ ಜೋಳನೂ ಫೈನಲ್ ಆಯಿತು. ಈ ಬೇಕಾದ್ರೆ ತಲೆವರೆಗೂ ಸ್ವಲ್ಪ ಹೋಗಿ ನೋಡಿ, ಯಾರು ಜೋಳ ಬೆಳೆಯೋಂಥ ಜಾಗ ಯಾರೂ ಬಿಟ್ಕೊಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಿಂದ ಲಾಭ ಇಲ್ಲ, ಹಾಕಿದ ದುಡ್ಡು ಬರಲ್ಲ. ಈಗ ನಾನೇ ಈಗ ಅಲ್ಲಿ ಜೋಳ ಹಾಕಿದ್ದೆ ಹೋದ ಸರಿ, 6 ಪ್ಯಾಕೆಟಿಗೆ 65,000 ದುಡ್ಡು ಖರ್ಚಾಯ್ತು ಅಷ್ಟೇ.
ಆ ಜೋಳ ಹುಟ್ಟಿದ ಸರಿ ನಂಜಾಗಿ ಹೋಯ್ತು, ಒಂದೇ ಒಂದು ಜೋಳ ಅಂತ ಮುರಿದಿಲ್ಲ. ಲಾಭ ಹೆಂಗಾಗತ್ತೆ ಸರ್?
ದುಡ್ಡು ನಷ್ಟ ಆಯ್ತು.
ಅದೇ ಬೇಜಾರದಲ್ಲಿ ಈಗ ಹೋಗಿ ಟ್ರಂಚ್ ಹೊಡಿಸಿ ಅಡಿಕೆ ಗಿಡ ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಈಗ ನೋಡ್ರಿ, ಮೊನ್ನೆ 4 ದಿವಸದಲ್ಲಿ ಹೂಟಿ ಮಾಡಿ ರೆಡಿ ಇಟ್ಟಿದ್ದಾರೆ. ನೀನ್ ಜೋಳ ನಾಳೆ ಹಾಕೋಣ ಅನ್ನೋ ಟೈಮಿಗೆ ಮಳೆ ಸ್ಟಾರ್ಟ್ ಆಯಿತು. ಈಗ ಇನ್ನೂ ಒಂದು ವಾರ ಟೈಮ್ ಬೇಕಾ ಜೋಳ ಹಾಕ ಅಂತಾರೆ.
ಹ್ಮ್ ಹ್ಮ್
ಈಗ ಹಾಕಿದ ಮೇಲೆ ಒಂದು 2 ದಿವಸ 4 ದಿವಸದಲ್ಲಿ ಮಳೆ ಆಗ್ಬೇಕು, 1-2 ಮಳೆ ಆಗ್ತಾ ಇರಬೇಕು. ಹಿಂಗೆ ಕಂಪ್ಲೀಟು ಮಳೆ ಹೋದ್ರೂ ಬರಲ್ಲ, ಬೆಳೆ ಬರಲ್ಲ.
ಜೋಳಕ್ಕೆ ಮಳೆ ಹೋದ್ರೂ ಬರೋದಿಲ್ಲ, ಬರ್ತಾ ಇದ್ರೂ ಬರೋದಿಲ್ಲ.
ಇಲ್ಲ ಮಳೆ ಜಾಸ್ತಿ ಆದರೂ ಬರಲ್ಲ. ಮಿನಿಮಮ್ ಮಳೆ ಆಗ್ತಾ ಇರ್ಬೇಕು. ಆಗೊಂದು ಈಗೊಂದು ಮಳೆ ಆಗ್ತಾ ಇದ್ರೆ
ಪ್ರಾರಂಭದ ಹಂತದಲ್ಲಿ ಹಾಕಿದಾಗ
ಒಂದು ಮಳೆ, ಆಮೇಲೆ ಒಂದು ವಾರದ ನಂತರ ಆಗೊಂದು ಈಗೊಂದು ಮಳೆ ಆಗ್ತಾ ಇದ್ರೆ ಬೆಳೆ ಯಾವುದೇ ಬೆಳೆ ಅದು ದಿನ ದಿನಕ್ಕೂ ಇಂಪ್ರೂವ್ಮೆಂಟ್ ಆಗಿ ಬರ್ತೈತೆ. ಆಮೇಲೆ ಹಾಕಿದಲ್ಲಿಂದ ಮಳೆ ಹಿಡ್ಕೊಂಡು ಬಿಟ್ಟಿಲ್ಲ ಅಂತ ಹೇಳಿದ್ರೆ ಆ ಬೆಳೆ ನಂಜಾಗಿ ಹಾಳಾಗುತ್ತೆ.
ಇದು ಸಾಲಿನಲ್ಲಿ ಯಾವ ತರ ಜೋಳ ಹಾಕೊಂಡು ಹೋಗ್ಬೇಕು?
ಈ ಸಾಲಲ್ಲಿ ಏನ್ರಿ, ಈಗ ಎತ್ತಿನ ಬೇಸಾಯದ ಜೊತೆ ಸಾಲ ಆಗಲಿ, ಈಗೆಲ್ಲ ಟ್ಯಾಕ್ಟ್ರಿ ಸಾಲ ಬಂದಿದ್ದಾವು. ಈಗ ಅಡಿಗೊಂದು ಬೀಜ ಅಂತ ಹಾಕ್ತಾರೆ. ಅಡಿ ಒಂದು ಅಡಿ ಒಂದು ಅಡಿ ಒಂದು ಬೀಜ ಹಾಕಬೇಕು.
ಒಂದಡಿ ಒಂದಡಿ ಕರೆಕ್ಟ್ ಬೇಕು.
ಅದ್ರ ಮೇಲೆ ಗೌರ್ಮೆಂಟ್ ಗೊಬ್ಬರ ಇದೆಲ್ಲ ಹಾಕ್ತಾರೆ. ಹಾಕಿದಾಗ ಒಂದು ವಾರದಲ್ಲಿ ಒಳ್ಳೆ ಡ್ರೈ ಮಣ್ಣಿ ಬಿದ್ದರೆ ಒಂದು ವಾರದಲ್ಲಿ ಜೋಳ ಮೇಲೆ ಬರೋದು ಸಹಜ ಅದು. ಆಮೇಲೆ ಈಗ ಕಳೆ ರೋಗ ಕುಂಟೆ ಹೊಡೆಯೋ ಅಂತ ಇದು ಮುಗಿದು ಹೋಗ್ಬಿಟ್ಟೈತಿ. ಈಗ ರೈತರಿಗೆ ಈಗ ಆ ಬೇಸಾಯ ಅನ್ನೋದು ಬಿಟ್ಬಿಟ್ಟಿದ್ದಾರೆ. ಈಗೆಲ್ಲ ಮಾಡ್ತಕ್ಕಂಥ ಜನ ಇಲ್ಲ, ಕುಂಟೆ ಯಾರೂ ಹೊಡಿತಿಲ್ಲ.
ಕುಂಟೆ ಯಾರು ಹೊಡಿತಾ ಇಲ್ಲ, ಔಷಧಿ ಹೊಡೆದು ಬಿಟ್ಬಿಡ್ತಾರೆ.
22 ದಿವಸದ ನಂತರ ಇದೆಯಲ್ಲ ಲಾಡಿ ಹೊಡೆದ ಮೇಲೆ ಆಮೇಲೆ ತಕ್ಷಣ ಒಂದು ರೋಗ ಬರ್ತದೆ ಮತ್ತದು. ನೋಡ್ರಿ, ಅವ್ರು ಸಾಮಾನ್ಯ ಅಂದ್ರೆ ಅಂಗಡಿಯರೇ ಹೇಳ್ತಾರೆ, ಈಗ ಕಳೆ ಸಹಾಯಕ ಕೊಡ್ತೀವಿ, ಅದರಿಂದ ಒಂದು ರೋಗ ಪ್ರಾರಂಭ ಆಗುತ್ತೆ ಜೋಳಕ್ಕೆ.
ಅದಕ್ಕೆ ಮತ್ತೊಂದು ಔಷಧಿ ತಗೋಬೇಕು.
ಅದಕ್ಕೊಂದು ಔಷಧಿ ತಗೋಬೇಕು. ಅದು.